ಎಲ್ರಿಗೂ ನಮಸ್ಕಾರ. ನಾನು ವಿಷ್ಣು ಪಾಂಬೂರು. ನಶೆಲೋಕದ ಹೊಸ ವಿಚಾರದೊಂದಿಗೆ ನಿಮ್ಮ ಮುಂದೆ. ಮನುಷ್ಯನ ನಾಗರಿಕತೆ ಶುರುವಾದಾಗಿನಿಂದ ಮದ್ಯಪಾನದ ಇತಿಹಾಸವಿದೆ. ನಮ್ಮ ಭಾರತ ದೇಶದಲ್ಲಿ ಮದ್ಯಪಾನದ ವಿರುದ್ಧ ಬಹಳಷ್ಟು ಚಳುವಳಿಗಳು ನಡೆದು ಕೆಲ ರಾಜ್ಯಗಳಲ್ಲಿ ನಿಷೇಧವು ಜಾರಿಗೆ ಬಂದಿದೆ. ಮದ್ಯಪಾನದ ಆರಂಭಿಕ ಹಂತ ಅದು ಯಾವುದೆಂದರೆ, ಮಾನವ ನಾಗರಿಕತೆಯ ಆರಂಭದಲ್ಲಿ ಹುದುಗಿಸಿದ ಧಾನ್ಯಗಳಿಂದ ತಯಾರಿಸಿದ ಪಾನೀಯ ಕುಡಿಯುತ್ತಿದ್ದನಂತೆ. ಆಲ್ಕೋಹಾಲಿಸಂ ಎಂಬ ಪದವನ್ನು ಮೊದಲ ಬಾರಿಗೆ ಸ್ವೀಡನಿನ ವೈದ್ಯ ಮ್ಯಾಗ್ನಸ್ ಅಸ್ರವರು ಪರಿಚಯಿಸಿದರು. ಕುಡಿತದ ದುಷ್ಪರಿಣಾಮಗಳನ್ನು ಸೂಕ್ತ ರೀತಿಯಲ್ಲಿ ವರ್ಣಿಸಲು ಅವರು ಈ ಪದ ಬಳಸಿದರು. ಆಲ್ಕೋಹಾಲ್ ಮಾನಸಿಕ ಮತ್ತು ದೈಹಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತದೆ. ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಯುವಜನತೆ ತಮ್ಮ ಚಿಕ್ಕ ವಯಸ್ಸಿಗೆ ಮದ್ಯವ್ಯಸನಿಗಳಾಗುತ್ತಿದ್ದಾರೆ. ಇದರಿಂದ ಹಣದ ಜೊತೆ ಜೊತೆಗೆ ಆರೋಗ್ಯ, ಮನೆ ನೆಮ್ಮದಿ ಕೂಡ ಹಾಳಾಗುತ್ತಿದೆ ಎಂದು ಪೋಷಕರು ಹಾಗೂ ನೋಡುಗ ಜನರು ಅಭಿಪ್ರಾಯಪಟ್ಟಿದ್ದಾರೆ. ಕುಡಿಯುವ ಜನರು ಕೂಡ ನಿರ್ದಿಷ್ಟ ಸಮಯ ಎನ್ನದೆ ಯಾವಾಗ ಬೇಕು ಆವಾಗ ಮದ್ಯಪಾನ ಮಾಡಿ ಸಮಾಜಕಂಟಕರಾಗಿ ಬದಲಾಗುತ್ತಿದ್ದಾರೆ. ಇದು ಅದೆಷ್ಟು ಅತಿಯಾಗಿದೆ ಎಂದರೆ, ತಮ್ಮ ಬಿಡಿ, ಇತರರ ಜೀವನ ಕೂಡ ಲೆಕ್ಕಿಸದೆ ಕಂಠಪೂರ್ತಿ ಕುಡಿದು ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ಚಲಾಯಿಸಿಕೊಂಡು ಇತರರ ಪ್ರಾಣಕ್ಕೆ ಫುಲ್ ಸ್ಟಾಪ್ ಇಡುತ್ತಿದ್ದಾರೆ. ಈ ಕಾರಣಕ್ಕೇನೆ ಸಾಮಾನ್ಯ ಜನರಿಗೂ ಕೂಡ ಈ ಕುಡುಕರನ್ನು ನೋಡಿ ಬೇಸರ ಹಾಗೂ ಕೋಪ. ಆದರೆ ಮದ್ಯಪಾನಗಳಲ್ಲಿ ಅತ್ಯಂತ ಪ್ರಚಲಿತವಾದ ಪಾನೀಯ ಶಾಂಪೇನ್ ಅಂತ ಹೇಳುತ್ತಾರೆ. ಇದರಲ್ಲಿ ಕಡಿಮೆ ಪ್ರಮಾಣದ ಕ್ಯಾಲೋರಿಗಳಿವೆ. ಮಿತಿಯನ್ನು ಕಾಯ್ದುಕೊಂಡು ಸೇವನೆ ಮಾಡುವುದರಿಂದ ತಿಳುವಳಿಕೆ ಮಟ್ಟ ಹೆಚ್ಚಾಗುವ ಜೊತೆ ಮೆದುಳಿನ ಭಾಗದಲ್ಲಿ ಸರಿಯಾಗಿ ರಕ್ತ ಸಂಚಾರ ಉಂಟಾಗಿ ಮಾನಸಿಕ ಆರೋಗ್ಯ ಸುಧಾರಿಸುತ್ತೆ ಅಂತ ಹೇಳುತ್ತಾರೆ. ವ್ಯಾಯಾಮ ಮಾಡೋರಿಗೆ ಅತಿಯಾದ ದೇಹದ ಆಯಾಸದಿಂದ ರಾತ್ರಿಯ ಸಮಯದಲ್ಲಿ ಚೆನ್ನಾಗಿ ನಿದ್ರೆ ಹತ್ತಲು ರೆಡ್ ವೈನ್ ಒಳ್ಳೆಯದು ಅಂತ ಮದ್ಯಪ್ರಿಯ ಪರಿಣತರು ಹೇಳಿದ್ದು ಕೇಳಿದ ಅನುಭವ. ಅದೇನೇ ಇರಲಿ, ಈ ಪರವಿರೋಧ ಮಾತು ಬದಿಗಿಟ್ಟು
ಒಲಿದು ಬಂದ ಬದುಕನ್ನು ಆನಂದದಿಂದ ಬದುಕಿಬಿಡಿ. ಏಕೆಂದರೆ ಇನ್ನೊಂದು ಹುಟ್ಟಿಗೆ ಎಷ್ಟು ಜನ್ಮ ಕಾಯಬೇಕು ಗೊತ್ತಿಲ್ಲ. ಏನಂತೀರಾ?